ನಮಸ್ಕಾರ ಗೆಳೆಯರೇ, ಬನ್ನಿ ಇವತ್ತು ಒಂದು ಮಹಾರಾಷ್ಟ್ರದ ಚಿಕ್ಕ ಹಳ್ಳಿಗೆ ನಾವು ಪ್ರಯಾಣ ಬೆಳೆಸೋಣ. ನೋಡಿ, ಇದು ಒಂದು ದೇಶಾದ್ಯಂತ ಪ್ರಸಿದ್ಧಿಯಾದ ಒಂದು ಅದ್ಭುತ ದೇವಸ್ಥಾನ. ಇವತ್ತು ಈ ದೇವಸ್ಥಾನವನ್ನು ನೋಡಿಕೊಂಡು ಬರೋಣ ಬನ್ನಿ. Content Circle K ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇಲ್ಲಿ ಒಂದು ನದಿ ಕಾಣುತ್ತಿರುವುದೇ, ಇದೇ ಪಾನಸ್ನಾಳ ನದಿ. ಇಲ್ಲಿ ಒಂದು ಕಪ್ಪು ಕಲ್ಲು ತೇಲುತ್ತಿರುವುದು ನಿಮಗೆ ಕಾಣಿಸುತ್ತಿದೆಯಲ್ಲ, ಈ ಕಲ್ಲಿನ ಹಿಂದೆಯೇ ಈ ಹಳ್ಳಿಯ ಪೌರಾಣಿಕ ಎಲ್ಲ ಅಡಗಿಕೊಂಡಿರುತ್ತದೆ. ಈ ಹಳ್ಳಿಯಲ್ಲಿ ಮನೆಗಳಿಗೆ ಬಾಗಿಲು ಇರುವುದಿಲ್ಲ. ನೋಡಿ, ಇದೇ ಶನಿ ಶಿಂಗಣಾಪುರ. ಈ ಶನಿ ಶಿಂಗಣಾಪುರದ ಕಥೆಯನ್ನು ನಿಮಗೆ ಹೇಳ್ತಾ ಹೋಗ್ತೇನೆ ನೋಡಿ. ಇದು ಮಹಾರಾಷ್ಟ್ರದ ಒಂದು ಹಳ್ಳಿ. ಇಲ್ಲಿ ಮನೆಗಳಿಗೆ ಬಾಗಿಲು ಇಲ್ಲ ಮತ್ತು ಲಾಕ್ ಬಳಸಲಾಗುವುದಿಲ್ಲ. ಹೌದು, ಇದು ಸತ್ಯ. Shanidev ರ ಶಕ್ತಿಗೆ ವಿಶ್ವಾಸವಿಟ್ಟು ಈ ಹಳ್ಳಿಯ ಜನರು ಶತಮಾನಗಳಿಂದ ಕಳ್ಳತನವಿಲ್ಲದೆ ಸುರಕ್ಷಿತವಾಗಿ ಬದುಕುತ್ತಿದ್ದಾರೆ. ಈ ವಿಡಿಯೋದಲ್ಲಿ ನಾವು ಈ ಹಳ್ಳಿಯ ರಹಸ್ಯ ದೇವಾಲಯದ ಕತೆ ಮತ್ತು ಭಕ್ತಿಯ ಅದ್ಭುತ ಅನುಭವವನ್ನು ತಿಳಿದುಕೊಳ್ಳೋಣ ಬನ್ನಿ. ಕಾಲದ ಪ್ರಾರಂಭದಲ್ಲೇ ಪಾನಸ್ನಾಳ ನದಿಯಲ್ಲಿ ಒಂದು ಕಪ್ಪು ಕಲ್ಲು ತೇಲುತ್ತಿರುವುದು ಕಂಡುಬಂದಿತು. ಒಂದು ಕುರಿಪಾಲಕ ಅದನ್ನು ಕಿಡಿಯಿಂದ ಮುಟ್ಟಿದಾಗ ಕಲ್ಲು ರಕ್ತಸ್ರಾವ ಪ್ರಾರಂಭಿಸಿತು. ಅಂದು ರಾತ್ರಿ Shanidev ರು ಕುರಿಪಾಲಕನ ಕನಸಿನಲ್ಲಿ ಹಾಜರಾಗಿ ಬಂದು ಅವನಿಗೆ ಹೇಳಿದರು, ನನ್ನ ಪ್ರತಿಮೆಯನ್ನು ಹೊರಗೆ ಸ್ಥಾಪಿಸು, ನಾನು ನಿಮ್ಮ ಹಳ್ಳಿಯನ್ನೇ ರಕ್ಷಿಸುತ್ತೇನೆ ಎಂದು. ಯಾವುದೇ ಕಟ್ಟಡವಿಲ್ಲದೆ ನನ್ನ ಶಕ್ತಿ ಕಾರ್ಯನಿರ್ವಹಿಸುತ್ತದೆ ಎಂದು ಹೇಳಿದರು. ಹೀಗೆ ಶನಿ ಶಿಂಗಣಾಪುರ ಈ ದೇವಾಲಯವು ನಿರ್ಮಾಣವಾಯಿತು. ಇಲ್ಲಿ ಭಕ್ತರು ಬಂದು ಎಳ್ಳು, ಎಣ್ಣೆ, ಪುಣ್ಯಾರ್ತಿ ಶ್ರದ್ಧೆಗಳನ್ನು ಅರ್ಪಿಸುತ್ತಾರೆ. ಈ ದೇವಾಲಯವು ಓಪನ್ ಏರಿನಲ್ಲಿ ಸ್ಥಾಪಿಸಲಾಗಿದೆ. ಕಪ್ಪು ಕಲ್ಲಿನ ಶನಿ ಪ್ರತಿಮೆ ಸುಮಾರು 5.5 ಅಡಿ ಉದ್ದದ ಶಕ್ತಿಯುತ ಸಂಕೇತ. ಭಕ್ತರು ಎಳ್ಳೆಣ್ಣೆ, ಒಳ್ಳೆ ಬೀಜ ಅರ್ಪಿಸುತ್ತಾರೆ. ದುಷ್ಟಶಕ್ತಿ ಮತ್ತು ಕರ್ಮದ ದುಃಖವನ್ನು ನಿವಾರಣೆಗೆ ಪ್ರಾರ್ಥಿಸುತ್ತಾರೆ. ಪುರುಷರು ನೀಲಿ ಬಣ್ಣದ ವಸ್ತ್ರಗಳನ್ನು ಹಾಗೂ ಕಪ್ಪು ಬಣ್ಣದ ವಸ್ತ್ರಗಳನ್ನು ಧೋತಿ ಧರಿಸಿ ಪೂಜೆಯನ್ನು ಸಲ್ಲಿಸುತ್ತಾರೆ. ಇಲ್ಲಿ ನೀವು ಅದ್ಭುತ ಶಾಂತಿ ಮತ್ತು ನಿಸ್ಸಹಾಯ ಭಕ್ತಿ ಅನುಭವಿಸಬಹುದು. ಮನೆಗಳಿಗೆ, ಅಂಗಡಿಗಳಿಗೆ ಜನರ ನಗುವಿನ ಮುಖಗಳು ಇಲ್ಲಿ ಕಾಣಿಸುತ್ತದೆ. ಯಾವುದೇ ದ್ವಾರವಿರುವುದಿಲ್ಲ. ಹಳ್ಳಿಯ ಮಹತ್ವವು ದೇವಾಲಯದಲ್ಲಿ ಮತ್ತು ಬಾಗಿಲಿಲ್ಲದ ಮನೆಗಳಲ್ಲಿ, ಅಂಗಡಿಗಳಲ್ಲಿ, ಬ್ಯಾಂಕ್ಗಳಲ್ಲಿ ಕಾಣಬಹುದು. ಜನರು Shanidev ರು ಕಳ್ಳತನದ ಯೋಚನೆಯಲ್ಲಿರುವವನನ್ನು ತಕ್ಷಣ ದಂಡಿಸುತ್ತಾರೆ ಎಂಬ ನಂಬಿಕೆ ಇದೆ. 2011ರಲ್ಲಿ ಇಲ್ಲಿ ಭಾರತದಲ್ಲಿನ ಮೊದಲ ಲಾಕ್ ರಹಿತ ಬ್ಯಾಂಕು ತೆರೆಯಿತು. ಈ ಹಳ್ಳಿಯು ನಿಜಕ್ಕೂ ನಂಬಿಕೆಯ ಮತ್ತು ಭಕ್ತಿಯ ಅದ್ಭುತ ಉದಾಹರಣೆ.
ಶನಿ ಅಥವಾ ಶನಿಗ್ರಹವು ನ್ಯಾಯ, ಕರ್ಮ ಮತ್ತು ಶಕ್ತಿಯ ಸಂಕೇತ. ನಿಜವಾದವರನ್ನು ಜಯಪ್ರದಾನ ಮಾಡಿ ದುಷ್ಟರಿಗೆ ದಂಡನೆ ನೀಡುತ್ತಾರೆ ಎಂಬುದು ಭಕ್ತರ ನಂಬಿಕೆ. ಭಕ್ತರು ಕ್ಷಮೆ ಕೋರುವರು, ಕರ್ಮ ತಿದ್ದಿಕೊಳ್ಳಲು ಮತ್ತು ಜೀವನದಲ್ಲಿ ಶಕ್ತಿ ಪಡೆಯಲು ಇಲ್ಲಿಗೆ ಬರುತ್ತಾರೆ. ಶನಿವಾರ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಭಕ್ತರ ಪ್ರವಾಹ ಇಲ್ಲಿ ಹೆಚ್ಚಾಗಿರುತ್ತದೆ. ನೋಡಿ, ಇದು ಪ್ರವೇಶ ದ್ವಾರದಿಂದ ನಾವು ಈ ಥರ ಶನಿ ಶಿಂಗಣಾಪುರವನ್ನು ದೇವಸ್ಥಾನವನ್ನು ತಲುಪಬಹುದು. ಶನಿ ಶಿಂಗಣಾಪುರಕ್ಕೆ ಲಕ್ಷಾಂತರ ಜನರು ಭೇಟಿ ನೀಡುತ್ತಾರೆ. 2016ರಲ್ಲಿ ಮಹಿಳೆಯರು ಮೊದಲ ಬಾರಿಗೆ ದೇವಸ್ಥಾನದ ಪವಿತ್ರ ಸ್ನಾನ ಪ್ರವೇಶಿಸಿದರು. ಇತ್ತೀಚಿನ ವರ್ಷಗಳಲ್ಲಿಯೂ ಈ ಹಳ್ಳಿ ನಂಬಿಕೆ ಮತ್ತು ಶ್ರದ್ಧೆ ದ್ವಾರ ಸಂಪೂರ್ಣ ಸುರಕ್ಷಿತವಾಗಿದೆ. ಈ ಹಳ್ಳಿ ತೋರಿಸುತ್ತದೆ ನಂಬಿಕೆಯೇ ಶಕ್ತಿ, ನಿಜವಾದ ಭದ್ರತೆ ಎಂದು. ನೋಡಿ, ಇದು ಶನಿ ಶಿಂಗಣಾಪುರದ ಪ್ರತಿಮೆಯ ಸ್ಥಾಪಿಸಿರುವ ಒಂದು ಸ್ಥಳ. ಇದು ಶಿರಡಿಯಿಂದ ಸುಮಾರು 65 ಕಿಲೋಮೀಟರ್ ದೂರದಲ್ಲಿದೆ. ಶನಿ ಶಿಂಗಣಾಪುರಕ್ಕೆ ಭೇಟಿ ನೀಡಿ. ದೇವಾಲಯವು 24 ಗಂಟೆಗಳ ಕಾಲವೂ ತೆರೆದಿರುತ್ತದೆ. ಪ್ರವೇಶವು ಉಚಿತವಾಗಿರುತ್ತದೆ. ಶನಿವಾರ ಮತ್ತು ಅಮಾವಾಸ್ಯೆಯ ದಿನಗಳಲ್ಲಿ ಭೇಟಿ ನೀಡುವುದು ಉತ್ತಮ. ಈ ರೀತಿ ಮಾಡಿದರೆ ಉತ್ತಮವೆಂಬ ನಂಬಿಕೆ ಇದೆ. ನೀವು ಮುಂದಿನ ಬಾರಿಗೆ ಶಿರಡಿ ಪ್ರವಾಸ ಮಾಡುವಾಗ ಶನಿ ಶಿಂಗಣಾಪುರವನ್ನು ಭೇಟಿ ನೀಡಲು ಮಾತ್ರ ಮರೆಯಲೇಬೇಡಿ. ನೋಡಿ, ಇಲ್ಲಿ ಜನರು ಈ ರೀತಿ ಬಂದು Shanidev ರ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಇದು ಮೇಲಿನ ಮಂಟಪದಲ್ಲಿ ಈ ವಿಗ್ರಹಗಳನ್ನು ಸ್ಥಾಪಿಸಲಾಗಿದೆ. ಈ ರೀತಿ ಇಲ್ಲಿ ಶಾಂತಿ ಮತ್ತು ಯಜ್ಞಗಳನ್ನು ಮಾಡಲಾಗ್ತದೆ. ನೋಡಿ, ಇದು ಶನಿ ಶಿಂಗಣಾಪುರದ ಮುಖ್ಯ ಪ್ರತಿಮೆಯನ್ನು ಸ್ಥಾಪಿಸಿರುವ ಸ್ಥಳ. ನೋಡಿ, ಸಾವಿರಾರು ಮಂದಿ ಭಕ್ತಾದಿಗಳು Shanidev ರ ಮೇಲೆ ಎಳ್ಳೆಣ್ಣೆಯನ್ನು ಅರ್ಪಿಸ್ತಾ ಇರೋದು ಹಾಗೂ ಸ್ಥಳವನ್ನು ಸ್ವಚ್ಛತೆಯಿಂದ ಇಡುವಂತಹ ಕಾರ್ಯಕ್ರಮವೂ ಅಲ್ಲಿ ನಡೀತಾ ಇದೆ. ನೋಡಿ, ಸಾಧಾರಣವಾಗಿ ಭಕ್ತರು ಕಪ್ಪು ವಸ್ತ್ರವನ್ನು ಧರಿಸಿ ಇಲ್ಲಿ ಪ್ರವೇಶ ಕೊಡ್ತಾರೆ. ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ. ನೋಡಿ, ಓಂ ಶಂ ಶನೀಶ್ವರಾಯ ನಮಃ ಅಂತ ಬರೆದಿರುವುದು ನಿಮಗೆ ಕಾಣಿಸ್ತಾ ಇದೆಯಾ? ಇದೇ ರೀತಿ ಈ ದೇವಸ್ಥಾನದ ಸುತ್ತವೂ ಹೋದಾಗ ನೋಡಿ, ಇಲ್ಲಿ ನವಗ್ರಹಗಳ ಒಂದು ಸ್ಥಾಪನೆಯಾಗಿದೆ.
ಇದು ನವಗ್ರಹಗಳ ದೇವಸ್ಥಾನ ಶನಿ ಶಿಂಗಣಾಪುರದಲ್ಲಿ. ಎಲ್ಲಿಲ್ಲದ ಭಕ್ತರ ದಂಡು ಇಲ್ಲಿ ಬಂದಿರುತ್ತದೆ. ನೋಡಿ, ಭಕ್ತರು ಅತ್ಯಂತ ಶ್ರದ್ಧೆಯಿಂದ ನಮಸ್ಕರಿಸಿ ತಮ್ಮ ಮನೋಇಷ್ಟಗಳನ್ನು ಬೇಡಿಕೊಳ್ತಾ ಇರ್ತಾರೆ. ಇಲ್ಲಿ ನಿಮಗೆ ಹೊರಗಡೆ ಅಂಗಡಿಗಳಲ್ಲಿ ಪೂಜಾ ಸಾಮಗ್ರಿಗಳು ಸಿಗ್ತವೆ. ಅದನ್ನು ನೀವು ದೇವಸ್ಥಾನದ ಒಳಗಡೆ ತಂದು ದೇವರಿಗೆ ಅರ್ಪಿಸಿ ಎಳ್ಳೆಣ್ಣೆ ಮತ್ತು ಎಳ್ಳೆಣ್ಣೆ ಬತ್ತಿಗಳು ಹಾಗೂ ಎಕ್ಕದ ಗಿಡದ ಸೊರಗಳು ಎಲ್ಲ ಸಿಗ್ತದೆ. ಇದನ್ನೆಲ್ಲ ನೀವು ಅರ್ಪಿಸಿ ನಿಮ್ಮ ಭಕ್ತಿ ಭಾವಗಳನ್ನು ಇಲ್ಲಿ ಸಲ್ಲಿಸಬಹುದು. ನೋಡಿ, ಇದು ಮನೆಗಳಿಗೆ ದ್ವಾರಗಳಿರುವುದಿಲ್ಲ. ಇದು ಶನಿ ಶಿಂಗಣಾಪುರದ ಒಂದು ಹಳ್ಳಿಯ ಒಂದು ದೃಶ್ಯ. ನೋಡಿ, ಈ ರೀತಿ ನೀವು ಶನಿ ಶಿಂಗಣಾಪುರಕ್ಕೆ ಬಂದಾಗ ಈ ಥರ ದ್ವಾರ ಸಿಗುತ್ತದೆ. ಈ ದ್ವಾರದಿಂದ ನೀವು ಶನಿ ಶಿಂಗಣಾಪುರವನ್ನು ಪ್ರವೇಶಿಸಬೇಕು. ಅತ್ಯದ್ಭುತ ಸ್ಥಳ ಇದು. Shanidev ರ ಕೃಪೆಗೆ ಪಾತ್ರರಾಗಲು ಜೀವನದಲ್ಲಿ ಒಂದು ಬಾರಿ ಈ ಸ್ಥಳವನ್ನು ನೀವು ವೀಕ್ಷಿಸಬೇಕು ಹಾಗೂ ಈ ಸ್ಥಳಕ್ಕೆ ಒಂದು ಬಾರಿ ಭೇಟಿ ನೀಡಬೇಕು. ನೋಡಿ, ಇಲ್ಲಿ ಕೌಂಟ್ರ್ ಇದೆ. ಇಲ್ಲಿಂದ ಮುಂದೆ ಹೋಗ್ತಾ ಈ ಮುಖ್ಯ ದ್ವಾರದಲ್ಲಿ ನೀವು ಒಳಗಡೆ ಹೋದರೆ ಇಲ್ಲಿಂದ ಮುಖ್ಯ ದ್ವಾರ ಶುರುವಾಗ್ತದೆ, ದೇವಸ್ಥಾನದ ಮುಖ್ಯ ದ್ವಾರ. ಇಲ್ಲಿಂದ ನೀವು ಪ್ರವೇಶ ಪಡೆಯಬೇಕು. ಪ್ರವೇಶ ಪಡೆದು ಮುಂದೆ ಹೋದರೆ ದೇವಸ್ಥಾನದ ಮುಖ್ಯ ದ್ವಾರ ಬರುವುದು. ನಿಮ್ಮ ಪಾದರಕ್ಷೆಗಳನ್ನು ಹೊರಗೆ ಇಟ್ಟು ದೇವರ ಪರಿಕ್ರಮ ಮಾಡಲು ಮುಂದುವರಿಯಬಹುದು. ನೋಡಿ, ಇದೇ ದೇವಸ್ಥಾನ, ಶನಿ ಶಿಂಗಣಾಪುರದ ದೇವಸ್ಥಾನ. ನೋಡಿ, ವಿಡಿಯೋ ನೋಡಿದ ನಿಮಗೆಲ್ಲರೂ ಧನ್ಯವಾದಗಳು.